ಬೇಕು, ಒಂದು ದೇವಾಲಯ ಬೇಕು, ಒಂದು ಶಾಲೆ ಬೇಕು ಅಂತೇಳಿ. ಹಾಗಾಗಿ ಪ್ರತಿಯೊಂದು ಊರಲ್ಲೂ ಕೂಡ ಇದು ಮೂರು ಚೆನ್ನಾಗಿದ್ದರೆ ಬಹುಶಃ ಅಲ್ಲಿನ ಊರಿನ ಎಲ್ಲ ಜನರು ಕೂಡ ಸಮೃದ್ಧರು ಅಂತೇಳಿ. ಅಲ್ಲಿ ಒಂದು ಚೆನ್ನಾಗಿರುವಂಥ ಕೆರೆ, ಒಳ್ಳೆಯ ದೇವಸ್ಥಾನ, ಆನಂತರ ಊರಿನ ಒಂದು ಶಾಲೆ ಚೆನ್ನಾಗಿರಬೇಕು. ಹಾಗಾಗಿ ಬಹುಶಃ ಈ ಎಲ್ಲದಕ್ಕೂ ಕೂಡ ಇವತ್ತು ಧರ್ಮಸ್ಥಳದಿಂದ ಅನುದಾನವನ್ನು ಕೊಡುವಂಥದ್ದು, ಇವತ್ತು ಶಾಲೆಗಳ ಅಭಿವೃದ್ಧಿಗೆ ಅನುದಾನವನ್ನು ಕೊಡುವಂಥದ್ದು, ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಇವತ್ತು ರಾಜ್ಯಾದ್ಯಂತ ಎಷ್ಟೋ ದೇವಸ್ಥಾನಗಳಿಗೆ ಇವತ್ತು ಕೋಟ್ಯಾಂತರ ರೂಪಾಯಿಯನ್ನು ಧರ್ಮಸ್ಥಳದಿಂದ ಅನುದಾನ ಕೊಡುವಂಥದ್ದು. ಬಹುಶಃ ಕಳೆದ ಒಂದಷ್ಟು ವರ್ಷಗಳ ಹಿಂದೆ 2016ರಲ್ಲಿ ನಮ್ಮ ಕೆರೆ ಬರಗಾಲ ಬಂದ ಸಂದರ್ಭ 2016ರ ಸಂದರ್ಭದಲ್ಲಿ ಬಹುಶಃ ಅಲ್ಲಿ ಮನೆ ಮನೆಗೆ ನೀರು ಕೊಡುವಂಥ ವ್ಯವಸ್ಥೆ, ಟ್ಯಾಂಕರ್ಗಳಲ್ಲಿ ಧರ್ಮಸ್ಥಳ ಯೋಜನೆಯಿಂದ ನೀರು ಕೊಡುವಂಥ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಬಹುಶಃ ಆ ಭಾಗದ ಜನಪ್ರತಿನಿಧಿಯೊಬ್ಬರು ಪೂಜ್ಯರಿಗೆ ಬಹುಶಃ ಈ ಮನೆ ಮನೆಗೆ ನೀರು ಕೊಡುವುದಕ್ಕಿಂತಲೂ ಊರಲ್ಲಿರ್ತಕ್ಕಂಥ ಹಲವಾರು ಉತ್ತರ ಕರ್ನಾಟಕ ಭಾಗದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಬಹಳ ದೊಡ್ಡ ದೊಡ್ಡ ಕೆರೆಗಳು, 50 ಎಕರೆ 100 ಎಕರೆಯ ಕೆರೆಗಳು. ಬಹುಶಃ ಈ ಕೆರೆಗಳು ಎಷ್ಟೋ ಸಮಯದಿಂದ ಹೂಳೆತ್ತದೆ ಇವತ್ತು ಅಲ್ಲಿ ನೀರು ನಿಲ್ತಾ ಇಲ್ಲ, ಜಲ ಸಮೃದ್ಧಿ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಗೊಂಡ್ರೆ ಬಹುಶಃ ಅದು ಬಹಳ ಒಳ್ಳೆಯ ಕಾರ್ಯಕ್ರಮ ಆಗುತ್ತೆ, ಜನರಿಗೆ ಎಲ್ಲ ನಮ್ಮ ಕೃಷಿಕರಿಗೂ ಕೂಡ ಮನಮುಟ್ಟುವಂಥ ಒಂದು ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿ ಪೂಜ್ಯರಲ್ಲಿ ಮನವಿ ಮಾಡಿಕೊಂಡಾಗ ಬಹುಶಃ ಪೂಜ್ಯರು ಈ ಕಾರ್ಯಕ್ರಮವನ್ನು ಧಾರವಾಡ ಆ ಒಂದು ತಾಲೂಕಲ್ಲಿ ಪ್ರಥಮದಲ್ಲಿ ಒಂದು ಪಂಚಕೆರೆ, 5 ಕೆರೆಗಳನ್ನು ಪ್ರಾರಂಭ ಮಾಡುವ ಮೂಲಕ ಅದಕ್ಕೆ ಚಾಲನೆಯನ್ನು ಕೊಟ್ಟರು. ಬಹುಶಃ ಎಲ್ಲ ಜನರಿಂದ ಬಹಳ ಪ್ರಶಂಸೆಗೆ ಮತ್ತು ಬಹಳಷ್ಟು ಜನರಿಗೆ ಬೇಕಾದಂಥ ಕಾರ್ಯಕ್ರಮ ಅಂತ ಹೇಳಿದಾಗ ಬಹುಶಃ ಇದನ್ನು ರಾಜ್ಯಾದ್ಯಂತ ವಿಸ್ತರಣೆ ಮಾಡಬೇಕು ಅಂತ ಹೇಳುವಾಗ ನಮ್ಮೂರು ನಮ್ಮ ಕೆರೆ ಅನ್ನತಕ್ಕಂಥ ಒಂದು ನಾಮಧೇಯದಡಿಯಲ್ಲಿ ಈ ಕೆರೆಯ ಏನು ಹೂಳೆತ್ತುವಂಥ ಕಾರ್ಯಕ್ರಮ, ಕೆರೆಗಳನ್ನು ಅಭಿವೃದ್ಧಿ ಮಾಡುವಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಇವತ್ತು 800ಕ್ಕೂ ಅಧಿಕ ಕೆರೆಗಳು ಇಡೀ ರಾಜ್ಯದಲ್ಲಿ 800ಕ್ಕೂ ಅಧಿಕ ಕೆರೆಗಳನ್ನು ಇವತ್ತು ಹೂಳೆತ್ತಿ ಅದನ್ನು ಅವರಿಗೆ ಆ ಒಂದು ಗ್ರಾಮಕ್ಕೆ ಬಿಟ್ಟುಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಎಲ್ಲ ಜನರ ಸಹಭಾಗಿತ್ವದಲ್ಲಿ, ಯಾಕೆಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಆ ಒಂದು ಕೆರೆಯಲ್ಲಿ ಹೂಳೆತ್ತುವಂಥ ಕೆಲಸವನ್ನು ಮಾಡುತ್ತೆ. ಬಹುಶಃ ಅದರಲ್ಲಿ ಉಳಿದಂತೆ ಇವತ್ತು ಅದರ ಮಣ್ಣನ್ನು ತಗೊಂಡು ಹೋಗ್ಬೇಕು, ಅಥವಾ ಅದಕ್ಕೆ ಏರಿ ಆಗಬೇಕು, ಅಥವಾ ಇನ್ನಷ್ಟು ಅದು ಮಾದರಿ ಕೆರೆ ಆಗಬೇಕು. ಮೊನ್ನೆ ನಾವು ಸಮಿತಿಯಲ್ಲಿ ಮಾಡುವಾಗ ಹೇಳಿದ್ದೇವೆ, ಏನು ಊರಿನ ಮುಂಭಾಗದಲ್ಲಿ ಇದ್ರಿಂದ ಬಹುಶಃ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಆಗಬೇಕು, ಒಂದು ವಿಶ್ರಾಂತಿಗೆ ಇದಾಗಬೇಕು, ಬಹುಶಃ ಅದೆಲ್ಲ ಎಲ್ಲ ಕನಸಿದೆ. ಬಹುಶಃ ಅದಕ್ಕೆ ಕೂಡ ಪೂರಕವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಮಾದರಿ ಕೆರೆ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಹಾಗಾಗಿ ನೀವು ಎಷ್ಟು ಅದಕ್ಕೆ ಸಹಕಾರವನ್ನು ಕೊಡ್ತೀರಿ ಆ ರೀತಿಯಲ್ಲಿ ಆ ಕೆಲಸ ಕಾರ್ಯಗಳು ನಡೀತದೆ. ಹಾಗಾಗಿ ನಿಮ್ಮೆಲ್ಲರ ಏನು ಸಹಕಾರ, ಪಂಚಾಯತಿಯ ಸಹಕಾರ ಇರ್ಬೋದು, ಊರಿನವರ ಸಹಕಾರ ಇರ್ಬೋದು, ಎಲ್ಲ ಹಿರಿಯರ ಎಲ್ಲರ ಸಹಕಾರದಿಂದ ಈ ಒಂದು ಏನು ಇವತ್ತು ಕೆರೆ ಕಾಮಗಾರಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಬಹುಶಃ ಇದು ಯಾವುದೇ ರೀತಿಯಲ್ಲಿ ಯಾವುದೇ ವೈಷಮ್ಯಗಳು ಇಲ್ಲದೆ, ಯಾವುದೇ ರಾಜಕೀಯೇತರವಾಗಿ ಎಲ್ಲರೂ ನಮ್ಮ ಊರಿನ ಕೆರೆ, ನಮ್ಮ ಕೆರೆ, ಹಾಗಾಗಿ ಇದರಲ್ಲಿ ಎಲ್ಲರೂ ಕೂಡ ನಮ್ಮ ಇದನ್ನು ಬಿಟ್ಟು ಬಹುಶಃ ಊರಿಗೆ ಒಂದು ಅಭಿವೃದ್ಧಿ ಆಗಬೇಕು, ಬಹುಶಃ ಇಲ್ಲಿ ಇದು ಒಂದು ವಿಶೇಷ ಆಗುತ್ತೆ, ಈ ಕೆರೆಯನ್ನ ಮಾಡಿ ಇಲ್ಲಿ ಏನು ನೀರನ್ನ ನಿಲ್ಲಿಸುವಂಥದ್ದು. ಯಾಕೆಂದ್ರೆ ಬಹುಶಃ ಇದೆಲ್ಲವೂ ಕೂಡ ಚರಂಡಿ ನೀರು ಬಂದು ನಿಲ್ತಾ ಇರ್ತಕ್ಕಂಥ ಜಾಗ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಏನಂದ್ರೆ ಚರಂಡಿ ನೀರು ನಿಲ್ಲುವಂತ ಜಾಗವನ್ನು ಸರಿ ಮಾಡಿಕೊಡ್ಲಿಕ್ಕೆ ನಮಗೆ ನಮ್ಮ ಇದರಲ್ಲಿ ಆಸ್ಪದ ಇಲ್ಲ. ಹಾಗಾಗಿ ಇವತ್ತು ಅದನ್ನ ನಾವು ಡೈವರ್ಟ್ ಮಾಡಿ ಇಲ್ಲಿಗೆ ಒಳ್ಳೆಯ ನೀರನ್ನು ನಿಲ್ಲಿಸುವಂತ ಒಂದು ಯೋಜನೆಗೆ ಕೈ ಹಾಕ್ತಾ ಇರುವಂಥದ್ದು. ಬಹುಶಃ ಇದು ಬಹಳಷ್ಟು ಒಳ್ಳೆಯ ಒಂದು ಇದನ್ನ ಕೂಡ ಹೆಸರನ್ನ ಕೂಡ ಪಡ್ಕೊಳ್ತದೆ. ಹಾಗಾಗಿ ಇದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೊಳ್ತಾ, ಇವತ್ತೇನು ಶ್ರೀ ಮಂಜುನಾಥ ಸ್ವಾಮಿಯ ಒಂದು ಅನುಗ್ರಹ ಮತ್ತು ನಿಮ್ಮ ಇಲ್ಲಿನ ಇಷ್ಟ ದೇವರು, ನಿಮ್ಮ ಊರಿನ ದೇವರ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಕೆಲಸಕ್ಕೆ ನಾವು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇದು ನಿರ್ವಿಘ್ನವಾಗಿ ನೆರವೇರಲಿ ಅಂತೇಳಿ ನಾನು ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ನೀವು ನಂಬ್ಕೊಂಡು ಬಂದಿರ್ತಕ್ಕಂಥ ಎಲ್ಲ ದೇವದೇವರುಗಳಲ್ಲಿ ನಾನು ಅರಿಕೆಯನ್ನ ಮಾಡ್ಕೊಳ್ತಾ, ಎಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಉತ್ತಮವಾದ ಸಹಕಾರವನ್ನು ಕೊಡಿ. ಆ ಮೂಲಕ ನಮ್ಮ ರಾಜ್ಯದಲ್ಲಿ ಒಂದು ಮಾದರಿ ಕೆರೆಯಾಗಿ ಇದು ನಿರ್ಮಾಣ ಆಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಚಟುವಟಿಕೆಗಳು ಹಾಗೂ ಈ ಕಾಮಗಾರಿಯ ಬಗ್ಗೆ ಚುಟುಕಾಗಿ ಶುಭ ನುಡಿಗಳನ್ನಾಡಿದಂಥ ತಾಲೂಕು ಯೋಜನಾಧಿಕಾರಿಗಳಿಗೆ ವಂದಿಸ್ತಾ, ಮುಂದಿನ ಕಾರ್ಯಕ್ರಮದ ಅಂಗವಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಕೆರೆ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಯೋಜನಾಧಿಕಾರಿಗಳು ಹಾಗೂ ಊರಿನ ಎಲ್ಲ ಮುಖಂಡರು ಕೂಡ ಸಾಂಕೇತಿಕವಾಗಿ ಕೆರೆ ಕಾಮಗಾರಿಯ ಅಂಗವಾಗಿ ಮೊದಲು ಗುದ್ದಲಿ ಪೂಜೆಯನ್ನ ಸಾಂಕೇತಿಕವಾಗಿ ಮಾಡಬೇಕಾಗಿ ನಾನು ಕೇಳ್ತೇನೆ.
ಥು, ಇವು ಮುದುಕಂತ. ಹಲೋ, ಹಾ, ಗುದ್ಲಿ ಪೂಜೆ.
ನೀನೇ ಮುಂದೆ ಬರ್ತಿ ಕಣ, ಈ ಜನ ಮರ್ಯಾದೆ
ಹಾ, ಹ್ಞೂ, ಸುತ್ತಿದ್ದಾರೆ.
ಸಣ್ಣ ಹಾಕ ಹಾಕ್ಬೇಕು.
<laughs>